ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನೀವು ನೋಡ್ತಾ ಇದ್ದೀರಾ ExamMaster Academy. ನಾವು ಇವತ್ತೇನೈತಿ, KEA ನಡೆಸಿರುವಂಥ 2024ನ ಕಡ್ಡಾಯ ಕನ್ನಡ ಕ್ವಶನ್ ಪೇಪರ್ ಬಗ್ಗೆ ಡಿಸ್ಕಷನ್ ಮಾಡೋಣ. ಒಂದನೇ ಪ್ರಶ್ನೆ ನೋಡೋಣ. ಇಲ್ಲಿ ಗುಣಸಂಧಿಗೆ ಉದಾಹರಣೆಯಾದ ಪದ ಯಾವುದಂತ ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ಆಪ್ಷನ್ 1 ದೇವೇಂದ್ರ. ಇದನ್ನು ಬಿಡಿಸಿ ಬರೆದಾಗ ಏನಾಗ್ತದೆ ಉತ್ತರ? Deva plus Indra is equal to Devendra. Next ಎರಡನೇ ಕ್ವಶನ್ ಏನು ಕೇಳ್ಯಾರ ಅಂದ್ರೆ, ರು ಎಂಬ ವರ್ಣವನ್ನು ಹೊರತುಪಡಿಸಿದಾಗ ಕನ್ನಡದ ವರ್ಣಗಳ ಸಂಖ್ಯೆ ಎಷ್ಟು ಅಂತ ಕೇಳ್ಯಾರ. ಸೊ ಅದಕ್ಕೆ ಆನ್ಸರ್ ಏನಾಗ್ತೈತಿ? ಆಪ್ಷನ್ 3 49. ಅಂದರೆ ಇಲ್ಲಿ 13 ಸ್ವರಗಳು ಮತ್ತು 34 ವ್ಯಂಜನಗಳು ಬರ್ತಾವೆ. ರು ಹೊರತುಪಡಿಸಿದಾಗ ಇಲ್ಲಿ ಟೋಟಲ್ 49 ಅಕ್ಷರಗಳಿರ್ತಾವೆ. ಇಲ್ಲಿ ಪ್ರಶ್ನೆ 3 ಏನು ಕೊಟ್ಟಾರಂದ್ರೆ, ಉದ್ದೀಪಿತ ಪದದ ಅರ್ಥ ಏನಂತ ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ಪ್ರಚೋದಿತ. ಉದ್ದೀಪಿತ ಎಂಬ ಪದದ ಅರ್ಥ ಪ್ರಚೋದಿತ ಅಥವಾ ಒಂದು ವಿಷಯದಲ್ಲಿ ತೀವ್ರ ಆಸಕ್ತಿ ಅಥವಾ ಚೇತನ ಮೂಡಿಸುವಂತೆ ಮಾಡುವುದು. ನೆಕ್ಸ್ಟ್ ನಾಲ್ಕನೇ ಕ್ವಶನ್ ಏನೈತಿ? ಸುಸಂಗತ ಪದದ ಅರ್ಥ ಏನಂತ ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ಆಪ್ಷನ್ 3 ಯೋಗ್ಯವಾದ. ಇದ್ರ ಬಗ್ಗೆ ವಿವರಣೆ ನೋಡಿದ್ರೆ, ಸುಸಂಗತ ಎಂದರೆ ಯೋಗ್ಯವಾದ ಅಥವಾ ಸರಿಯಾದ, ಇದು ಅನ್ವಯಿಸುವ ಪರಿಸ್ಥಿತಿಗೆ ಸೂಕ್ತ ಎಂಬ ಅರ್ಥದಲ್ಲಿ ಇದನ್ನು ಬಳಸ್ತಾರೆ. ಐದನೇ ಕ್ವಶನ್ ಏನೈತಿ? ಅರ್ಹ ಪದದ ವಿರುದ್ಧ ಪದ ಏನು ಕೇಳ್ಯಾರ. ಅರ್ಹ ಪದದ ವಿರುದ್ಧ ಪದ ಅನರ್ಹ ಆಗುತ್ತದೆ. ಆಪ್ಷನ್ 3. ಇಲ್ಲಿ ಅರ್ಹ ಎಂಬುದು ಯೋಗ್ಯ ಅಥವಾ ಹಕ್ಕನ್ನು ಹೊಂದಿರುವವನು ಅಂತ ಹೇಳಿ ಅಂದ್ರೆ ಇದರ ಅರ್ಥ ಕೊಡ್ತೈತಿ. ಮತ್ತು ಅದರ ವಿರುದ್ಧ ಆಗಿ ಅನರ್ಹ ಅಂದರೆ ಯೋಗ್ಯತೆ ಇಲ್ಲದವನು ಅಂತ ಹೇಳಿ ಅಂದ್ರೆ ಇದು ಅರ್ಥ ಕೊಡ್ತೈತಿ. ನೆಕ್ಸ್ಟ್ ಆರನೇ ಕ್ವಶನ್ ನೋಡೋಣ. ನಾಸಿಕ ಪದದ ಅರ್ಥ ಏನಂತ ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ಆಪ್ಷನ್ 3 ದೇವರಲ್ಲಿ ನಂಬಿಕೆ ಇಲ್ಲದವನು. ಅಂದರೆ ನಾಸ್ತಿಕ ಅಂದರೆ ದೇವರಲ್ಲಿ ಅಥವಾ ಯಾವುದೇ ಆಧ್ಯಾತ್ಮಿಕ ಶಕ್ತಿಯಲ್ಲಿ ಅಥವಾ ಧರ್ಮದಲ್ಲಿ ನಂಬಿಕೆ ಇಲ್ಲದಂಥ ವ್ಯಕ್ತಿಯನ್ನು ನಾವೇನಂತೀವಿ? ನಾಸ್ತಿಕ ಅಂತೀವಿ. ನೆಕ್ಸ್ಟ್ ಏನೈತಿ? ಏಳನೇ ಕ್ವಶನ್, ಚನ್ನ ಮಲ್ಲಿಕಾರ್ಜುನ ಇದು ಯಾರ ವಚನದ ಅಂಕಿತನಾಮ ಅಂತ ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ಆಪ್ಷನ್ 2 ಅಕ್ಕ ಮಹಾದೇವಿ ಐತಿ. ಕನ್ನಡದ ಕಣ್ವ ಎಂದು ಯಾರನ್ನು ಕರೀತಾರೆ? ಅದಕ್ಕೆ ಆನ್ಸರ್ ಏನಾಗ್ತೈತಿ? BM Srikantaiah. Next ಇಲ್ಲಿ ಒಂಬತ್ತನೇ ಕ್ವಶನ್ ಏನೈತಿ? ಇವುಗಳಲ್ಲಿ ಗುಂಪಿಗೆ ಸೇರಿದ ಪದವನ್ನು ಆರಿಸಿ ಬರೆಯುತ್ತಾರೆ ಅಂದರೆ ಇಲ್ಲಿ ಏನಾಗ್ತೈತಿ? ಆನ್ಸರ್ ಏನಾಗ್ತೈತಿ? ಎಂ ಗೋಪಾಲಕೃಷ್ಣ ಅಡಿಗ. ಯಾಕಂದ್ರೆ UR Ananthamurthy, Girish Karnad, Chandrashekhar Kambar ಇವ್ರು ಏನದಾರಲ್ಲ, ಮೂರು ಜನ ಜ್ಞಾನಪೀಠ ಪ್ರಶಸ್ತಿಯನ್ನು ತಗೊಂಡಾರ. ಆದರೆ ಎಂ ಗೋಪಾಲಕೃಷ್ಣ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿಲ್ಲ. ನೆಕ್ಸ್ಟ್ 10ನೇ ಕ್ವಶನ್ ಏನೈತಿ? ಸ್ಥಾನಪಲ್ಲಟವಾಗಿರುವ ಪದಗಳನ್ನು ಅರ್ಥಪೂರ್ಣ ವಾಕ್ಯವಾಗಿ ಪರಿವರ್ತಿಸಿ ಅಂತಂದ್ರೆ ಅದಕ್ಕೆ ಆನ್ಸರ್ ಏನಾಗ್ತದೆ? ಆಪ್ಷನ್ 3 QPRS ಅಂದರೆ ಮುಂಜಾನೆಯಲ್ಲಿ ಮಂಜಿನ ಹನಿ ಮೂಡಿದೆ ಅಂತ ತಿಳಿಸಿದ್ರೆ ಇದಕ್ಕೆ ಆನ್ಸರ್ ಆಗ್ತೈತಿ. 11ನೇ ಕ್ವಶನ್ ಏನೈತಿ? ಅಕರ್ಮಕ ಧಾತುಗೆ ಉದಾಹರಣೆ ಕೊಡಿ ಅಂತ ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ಆಪ್ಷನ್ 1 ಮಲಗು. ಇದ್ರ ಬಗ್ಗೆ ನೋಡೋದಾದರೆ ಅಕರ್ಮಕ ಧಾತು ಅಂದರೆ ಕ್ರಿಯೆಗೆ ಕರ್ತೃ ಮಾಡುವ ಮತ್ತು ಆದರೆ ಕರ್ಮ ಇಲ್ಲ ಇಲ್ಲಿ. ಮಲಗು ಇದಕ್ಕೆ ಉದಾಹರಣೆಯಾಗಿದೆ, ಏಕೆಂದರೆ ಇದರಲ್ಲಿ ಕರ್ಮವಿಲ್ಲ. ತಿನ್ನು ಮತ್ತು ತೋಡು ಕರ್ಮಕ್ಕೆ ಧಾತುಗಳಾಗಿವೆ, ಏಕೆಂದರೆ ಇವುಗಳಲ್ಲಿ ಕರ್ಮವನ್ನು ಒಳಗೊಂಡಿಲ್ಲ. ಎರಡನೇ ಪ್ರಶ್ನೆ ಏನೈತಿ? ಊಟ ಎಂಬ ಶಬ್ದಕ್ಕೆ ಚತುರ್ಥಿ ವಿಭಕ್ತಿಯಲ್ಲಿ ಸೇರುವ ಪ್ರತ್ಯಯ ಯಾವುದು ಅಂತ ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ಕೆ, ಆಪ್ಷನ್ 2 ಆಗ್ತೈತಿ ಊಟಕ್ಕೆ ಅಂತೇಳಿ. ನೆಕ್ಸ್ಟ್ 13ನೇ ಕ್ವಶನ್ ಏನೈತಿ? ಬರೆಯುತ್ತಾನೆ ಈ ಪದದಲ್ಲಿರುವ ಧಾತು ಯಾವುದಂತ ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ಆಪ್ಷನ್ 3 ಬರೇ. 14ನೇ ಪ್ರಶ್ನೆ ಏನೈತಿ? ಅ ಪಟ್ಟಿಯಲ್ಲಿರುವಂಥ ವಿಭಕ್ತಿಗಳೊಂದಿಗೆ ಬ ಪಟ್ಟಿಯಲ್ಲಿರುವ ಕಾರಕಾರ್ಥಗಳನ್ನು ಹೊಂದಿಸಿರಿ ಅಂತ ಕೇಳ್ಯಾರ. ಇದಕ್ಕೆ ಆನ್ಸರ್ ಏನಾಗ್ತೈತಿ? ಪ್ರಥಮ ಏನು ಬರ್ತೈತಿ? ಕರ್ಮಕಾರ ಆಗ್ತೈತಿ. ತೃತೀಯ ಯಾವುದಾಗ್ತೈತಿ? ಕರಣಾರ್ಥ ಆಗ್ತೈತಿ. ಚತುರ್ಥಿ ಏನಾಗ್ತೈತಿ? ಸಂಪ್ರದಾನ ಆಗ್ತೈತಿ. ಪಂಚಮಿ ಏನಾಗ್ತೈತಿ? ಅಪದಾನ ಆಗ್ತೈತಿ. ಸೊ ನೆಕ್ಸ್ಟ್ 15ನೇ ಕ್ವಶನ್ ಏನೈತಿ? ಅವನು ಚೆನ್ನಾಗಿ ಬರೆದನು, ಇಲ್ಲಿರುವ ಕಾಲಸೂಚಕ ಪ್ರತ್ಯಯ ಯಾವುದಂತ ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ಆಪ್ಷನ್ 1 the ಅಂತೇಳಿ ಆಗ್ತೈತಿ. ಈ ವಾಕ್ಯದೊಳಗೆ ನೋಡಬೇಕಾದ್ರೆ ಬರೆದನು ಅನ್ನೋದು ಏನೈತಿ? ಇದೊಂದು ಕ್ರಿಯಾಪದವಾಗೈತಿ. ದ ಪ್ರತ್ಯಯ ಏನೈತಿ ಇಲ್ಲಿ ಭೂತಕಾಲ ಸೂಚಿಸುತ್ತದೆ. 16ನೇ ಕ್ವಶನ್ ಏನೈತಿ? ಆಧಾರ ಪದದ ವಿರುದ್ಧ ಪದ ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ಆಪ್ಷನ್ 3 ನಿರಾಧಾರ. ಇದ್ರ ಬಗ್ಗೆ ನೋಡೋದಾದರೆ ಆಧಾರ ಅಂದರೆ ನಂಬಿಕೆ ಅಥವಾ ಅವಲಂಬನೆ, ನಿರಾಧಾರ ಅಂದರೆ ಏನಂತೀವಿ ನಾವು? ಅವಲಂಬನೆ ಇಲ್ಲ, ಅದ್ರ ಮೇಲೆ ನಂಬಿಕೆನೇ ಇಲ್ಲದ ತಿಳಿಸಂದ್ರೆ ಇದರ ಅರ್ಥ ನೀಡ್ತೈತಿ. ನೆಕ್ಸ್ಟ್ 17ನೇ ಕ್ವಶನ್ ನೋಡೋಣ. ಕುಟಾರ ಪದದ ತದ್ಭವ ರೂಪ ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ಆಪ್ಷನ್ 2 ಕೊಡಲಿ. ಕುಟಾರ ಎಂಬ ಸಂಸ್ಕೃತ ಪದಕ್ಕೆ ತದ್ಭವ ರೂಪವಾಗಿ ಕೊಡಲಿಯಾಗಿದೆ. ಕುಟಾರ ಒಂದು ಇದು ಏನೈತಿ? ಶಸ್ತ್ರ ವಸ್ತು ಆಗೈತಿ ಮತ್ತು ಇದೊಂದು ಶಬ್ದ ಆಗೈತಿ. ಇದರ ತದ್ಭವ ರೂಪ ಏನೈತಿ? ಕೊಡಲಿ ಅಂತ ತಿಳಿಸಿ ನಾವು ಏನೈತಿ ಇದನ್ನು ಕನ್ನಡದಲ್ಲಿ ಬಳಕೆ ಮಾಡ್ತೀವಿ. 18ನೇ ಕ್ವಶನ್ ಏನೈತಿ? ಒಂದು ಪದಕ್ಕೆ ಸಮಾನಾರ್ಥಕ ಪದವನ್ನು ಬಳಸಿ ಬರೆಯುವಾಗ ಬಳಸುವ ಚಿಹ್ನೆ ಯಾವುದಂತ ಕೇಳ್ಯಾರ. ಅಂದ್ರೆ ಅದಕ್ಕೆ ಆನ್ಸರ್ ಏನಾಗ್ತೈತಿ? ಆಪ್ಷನ್ 2 ಉದ್ಧರಣ ಚಿಹ್ನೆ. ಇವಾಗ 19ನೇ ಕ್ವಶನ್ ನೋಡೋಣ. ಇಸ್ವಾಸ್ ಪದದ ಗ್ರಾಂಥಿಕ ರೂಪ ಯಾವ್ದು ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ಆಪ್ಷನ್ 3 ಇಲ್ಲಿ ವಾಸ. ಅಂದರೆ ವಿಶ್ವಾಸ ಎಂಬುದು ಏನೈತಿ? ಇದೊಂದು ಸಂಸ್ಕೃತ ಮೂಲದಿಂದ ಬಂದೈತಿ ಮತ್ತು ಇದಕ್ಕೆ ಗ್ರಾಂಥಿಕ ರೂಪ ಇಲ್ಲಿ ವಾಸ ಆಗಿದೆ. ಪ್ರಶ್ನೆ ನೋಡೋಣ. ಗಾದೆ ಮಾತನ್ನು ಪೂರ್ಣಗೊಳಿಸಿ ಅಂತ ಕೇಳ್ಯಾರ. ದೂರದ ಬೆಟ್ಟ, ಇದಕ್ಕೆ ಆನ್ಸರ್ ಏನಾಗ್ತೈತಿ? ಕಣ್ಣಿಗೆ ನುಣ್ಣಗೆ. ಇದರ ವಿವರಣೆ ನೋಡಬೇಕಾದ್ರೆ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಎಂಬ ಗಾದೆ ಮಾತು ಇದರಲ್ಲಿ ಬೆಟ್ಟದ ಅಂದವಾಗಿ ಕಾಣುವ ಸೌಂದರ್ಯವನ್ನು ತೋರ್ಪಡಿಸುತ್ತದೆ, ಆದರೆ ಹತ್ತಲು ಬಹಳ ಕಷ್ಟವಾಗಿದೆ.
ಅಕ್ಕಿ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ ಈ ಗಾದೆ ಮಾತಿನ ಅರ್ಥ ಏನು ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ಆಪ್ಷನ್ 1, ಜಿಪುಣತನ. ಈ ಗಾದೆ ಮಾತು ಅಕ್ಕಿ ಅಂದ್ರೆ ಅನ್ನದ ಮೇಲೆ ಕಟ್ಟುಪಾಡು ಇದ್ದರೂ ನೆಂಟರ ಮೇಲೆ ಕೃತಕ ಪ್ರೀತಿ ತೋರುತ್ತದೆ ಎಂದು ಇಲ್ಲಿ ತೋರಿಸಲಾಗ್ತೈತಿ. 22ನೇ ಪ್ರಶ್ನೆ ಏನೈತಿ? ಕರ್ಚಿಪ್ ಈ ಪದದ ಕನ್ನಡದ ರೂಪ ಏನು ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ಆಪ್ಷನ್ 2, ಕರವಸ್ತ್ರ. 23ನೇ ಕ್ವಶನ್ ಏನೈತಿ? ಯೂನಿವರ್ಸಿಟಿ ಈ ಪದದ ಕನ್ನಡದ ರೂಪ ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ವಿಶ್ವವಿದ್ಯಾಲಯ, ಆಪ್ಷನ್ 4. ಯೂನಿವರ್ಸಿಟಿ ಎಂಬ ಪದಕ್ಕೆ ಕನ್ನಡದ ರೂಪ ವಿಶ್ವವಿದ್ಯಾಲಯ ಆಗಿದೆ. ಇದು ಉನ್ನತ ಶಿಕ್ಷಣ ಸಂಸ್ಥೆಯನ್ನು ಸೂಚಿಸುತ್ತದೆ. ಸಾಮಾನ್ಯವಾಗಿ ಪದವಿ ಮತ್ತು ನಂತರದ ಪದವಿಗಳನ್ನು ನೀಡುವ ಸಂಸ್ಥೆ ಇದಾಗಿದೆ. ನೆಕ್ಸ್ಟ್ ಏನೈತಿ? 24ನೇ ಕ್ವಶನ್, ಅವನು ನಾಳೆ ಬೆಂಗಳೂರಿಗೆ ಹೋಗುವನು. ಇಲ್ಲಿ ಅಡ್ಡಗೆರೆ ಎಳೆದ ಸರ್ವನಾಮ ಪದವನ್ನು ಗುರುತಿಸಿ. ಸೊ ಇದಕ್ಕೆ ಏನಾಗ್ತೈತಿ? ಅವನು ಎಂಬುದು ಇಲ್ಲಿ ಏನೈತಿ? ಪ್ರಥಮ ಪುರುಷ. ಅದಕ್ಕೆ ಇದಕ್ಕೆ ಆನ್ಸರ್ ಏನಾಗ್ತೈತಿ? ಆಪ್ಷನ್ 3. ಈ ವಾಕ್ಯದಲ್ಲಿ ಅವನು ಎಂಬ ಪದ ಪ್ರಥಮ ಪುರುಷ ಸರ್ವನಾಮವನ್ನು ಸೂಚಿಸುತ್ತದೆ. ಇದು ಮಾತುಕನಿಗಿಂತ ಮುಂಚಿನ ವ್ಯಕ್ತಿಯನ್ನು ಸೂಚಿಸುತ್ತದೆ. ಇನ್ನೇ ಕ್ವಶನ್ ಏನೈತಿ? ಅಂಗಳ ಪದದ ತತ್ಸಮ ರೂಪ ಯಾವುದು ಅಂತ ಕೇಳ್ಯಾರ. ಅದಕ್ಕೆ ಆಪ್ಷನ್ ಏನಾಗ್ತೈತಿ? ಆನ್ಸರ್ ಏನಾಗ್ತೈತಿ? ಅಂಕಣ. ನೆಕ್ಸ್ಟ್ ಏನೈತಿ? 26ನೇ ಕ್ವಶನ್, ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆ ಇದರ ಸಮಾನಾರ್ಥಕ ಪದ ಯಾವ್ದು ಕೇಳ್ಯಾರ. ಅಂದ್ರೆ ಇದಕ್ಕೆ ಆನ್ಸರ್ ಏನಾಗ್ತೈತಿ? ಕೂಡಿಸು. ನೆಕ್ಸ್ಟ್ ಏನೈತಿ? 27ನೇ ಕ್ವಶನ್ ಏನೈತಿ? ಕನ್ನಡದಲ್ಲಿ ದೊರೆತಿರುವ ಕಾವ್ಯವೆಂದು ಪರಿಗಣಿಸಲಾಗಿದೆ ಮೊದಲ ಈ ಕೃತಿಯನ್ನು ತಿಳಿ ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ಕವಿರಾಜ ಮಾರ್ಗ. ನೆಕ್ಸ್ಟ್ 28ನೇ ಕ್ವಶನ್ ನೋಡೋಣ. ಅಕರ್ಮಕ ಧಾತುವಿಗೆ ಉದಾಹರಣೆ ಯಾವ್ದು ಕೇಳ್ಯಾರ. ಇಲ್ಲಿ ಕೂಡು ಅನ್ನೋದು ಏನೈತಿ? ಅಕರ್ಮಕ ಧಾತುವಿಗೆ ಉದಾಹರಣೆ ಆಗೈತಿ. ನೆಕ್ಸ್ಟ್ 29ನೇ ಕ್ವಶನ್ ಏನೈತಿ? ಸೊಗಸಾಗಿ ಎನ್ನುವುದು ಅವ್ಯಯ. ಇದಕ್ಕೆ ಆನ್ಸರ್ ಏನಾಗ್ತೈತಿ? ಸಂಬಂಧಾರ್ಥಕ. ಇದರ 30ನೇ ಕ್ವಶನ್ ನೋಡೋಣ. ಇಲ್ಲಿರುವ ಅನ್ವರ್ಥಕ ಪದ ಯಾವುದು ಅಂತ ಕೇಳ್ಯಾರ. ಅದಕ್ಕೆ ಆನ್ಸರ್ ಏನಾಗ್ತೈತಿ? ವಿಜ್ಞಾನಿ. ಅನ್ವರ್ಥಕ ಎಂಬುದು ಏನೈತಿ ಇಲ್ಲಿ? ತನ್ನ ಅರ್ಥವನ್ನು ನಿಖರವಾಗಿ ತೋರಿಸುವ ಪದವಾಗಿರ್ತೈತಿ. ಇಲ್ಲಿ ವಿಜ್ಞಾನಿ ಎಂಬ ಪದವು ಏನೈತಿ? ವೈಜ್ಞಾನಿಕ ವಿಷಯಗಳಲ್ಲಿ ಪರಿಣಿತಿಯನ್ನು ಹೊಂದಿದ ವ್ಯಕ್ತಿಯನ್ನು ಇಲ್ಲಿ ಸೂಚಿಸುತ್ತದೆ. ಸೊ ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಧನ್ಯವಾದಗಳು.